ಹಾಯ್, ಇವಾಗ ನಾವು ದೇವಸ್ಥಾನಕ್ಕೆ ಹೋಗೋಕ್ಕೆ ಅಂತ ಹೇಳಿ ಬಂದು ಇಲ್ಲಿ ಊರ ಮುಂದೆ ಅಂಗಡಿ ಹತ್ರ ನಿಲ್ಲಿಸಿದ್ದೀವಿ. ನಮ್ಮ ಮನೆಯವರು ಹಣ್ಕಾಯಿ ಎಲ್ಲ ತೊಗೊಂಬರಕ್ಕೆ ಹೋಗಿದ್ದಾರೆ. ಹಣ್ಕಾಯಿ ತರೋದಕ್ಕೆ ಅಂತ, ಬಾಳೆಹಣ್ಣು ಹೂವು ಎಲ್ಲ ತೊಗೊಂಬರೋದಕ್ಕೆ ಅಂತ ಹೋಗಿದ್ದಾರೆ. ಮಗಳಿಗೆ ನಾನು ಫ್ರಾಕ್ ಇಡೋಕೆ ಹೋದೆ, ಅದಕ್ಕೆ ಫ್ರಾಕ್ ಇಡ್ಲಲ್ಲ ಅಂತ ಕೋಪ ಮಾಡಿಕೊಂಡು ಹತ್ತು ರಗಳೆ ಮಾಡಿಕೊಂಡು ಮತ್ತೆ ಅವಳು ಟೀ ಶರ್ಟ್ನೇ ಹಾಕ್ಕೊಂಡು ಬಂದಿದ್ದಾಳೆ. ಅದಕ್ಕೆ ಮುಖ ಅಂತ ಮಾಡ್ಕೊಂಡಿದ್ದಾಳೆ. ಹಾಯ್ ಮಾಡು ಚಿನ್ನಿ. ಇವಾಗ ಸ್ಮೈಲ್ ಬಂತು ನಮ್ಮ ಬೇಬಿಗೆ. ಓಕೆ, ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಬರ್ತೀವಿ. ನಿಮಗೂ ಅಲ್ಲಿ ತೋರಿಸ್ತೀನಿ ದೇವ್ರ ಪೂಜೆ ಹೇಗಾಯಿತು ಅಂತ. ಓಕೆ, ಹತ್ರ ಹೋಗ್ತಾ ಇರೋದ್ರು ರೋಡ್ ಇದು ನೋಡಿ.
ಬೊಗ್ಗುಲ್ ರೋಡು.
ಮುದ್ದು, ಯಾಕೆ ಕೋಪ ಮಾಡ್ಕೊಂಡಿರೋದು ನನ್ನ ಮೇಲೆ? ಯಾಕೆ ನನ್ನ ಮೇಲೆ ಕೋಪ ಮಾಡ್ಕೊಂಡಿರೋದು ನೀನು? ಯಾಕೆ ಕೋಪ ಮಾಡ್ಕೊಂಡಿದ್ದೀಯಾ?
ಹೇಳು.
ಫ್ರಾಕ್ ಇಟ್ಟೆ ಅಂತನಾ? ಯಾಕೆ ನೀನು ಫ್ರಾಕ್ ಹಾಕೊಂಡ್ರೆ ಇಷ್ಟ ಇಲ್ವಾ? ಯಾಕೆ ಫ್ರಾಕ್ ಏನು ಮಾಡುತ್ತೆ ನಿಂಗೆ?
ಕೊಡುತ್ತೆ.
ಹಾಂ, ಟೀ ಶರ್ಟ್ ಆದರೆ ಚುಚ್ಚಲ್ವಾ ನಿಂಗೆ? ಯಾವಾಗಲೂ ಟೀ ಶರ್ಟೇ ಬೇಕಾ?
ಮೆತ್ತಿರ್ತ ನಂಗೂ ಅಷ್ಟೇ.
ನೀನು ಹುಡುಗ ಅಲ್ಲ ಅಲ್ವಾ, ಹುಡುಗಿ ತಾನೇ? ಹಾಂ, ಹುಡುಗಿ ಫ್ರಾಕ್ ಹಾಕ್ಬೇಕು ತಾನೇ? ಹಾಂ,
ನಾವು ಹುಡುಗನ ಥರ ಇರಬೇಕು.
ಹುಡುಗನ ಥರ ಇರಬೇಕಾ? ಟಾಮ್ ಬಾಯ್ ಥರ ಇರಬೇಕಾ ನೀನು? ಹಾಂ, ಟಾಮ್ ಬಾಯಾ ನೀನು?
ಎಸ್ ಅನ್ನು, ಎಸ್ ಹಿಂಗನ್ನು.
ನೀನು ಟಾಮ್ ಬಾಯಾ? ಸರಿ, ನಿಂಗೆ ಯಾರು ಇಷ್ಟ?
ಅಪ್ಪ.
ಯಾಕೆ? ನಿಂಗೆ ಊಟ ತಿನ್ಸೋದು ಯಾರು? ಊಟ ತಿನ್ಸೋದು ಯಾರು ನಿಂಗೆ?
ಅಜ್ಜಿ ಅಂತ ಅಂತಾರೆ.
ಯಾರು ಮುದ್ದು ನಿಂಗೆ ಊಟ ತಿನ್ಸೋದು?
ಅಜ್ಜಿ.
ನಿಂಗೆ ಸ್ನಾನ ಮಾಡ್ಸೋದು ಯಾರು?
ಅಜ್ಜಿ.
ಅಮ್ಮ.
ಅಜ್ಜಿ.
ಆಮೇಲೆ ನಿನ್ಗೆ ಆಟ ಆಡ್ಸೋದು ಯಾರು?
ಅಮ್ಮ.
ಹಾಂ, ನೀನು ಆಟ ಆಡ್ತೀಯಾ?
ನಾನೇ.
ಸರಿ, ಅಪ್ಪ ಮಾತ್ರ ಯಾಕೆ ಇಷ್ಟ ನಿಂಗೆ?
ಫೋನ್ ಕೊಡೋದು ಯಾರು?
ನಿನಗೆ ಫೋನ್ ನೋಡೋಕೆ ಕೊಡೋದು ಯಾರು?
ತಾತ. ತಾತ. ತಾತ.
ಮತ್ತೆ ಇಷ್ಟಪಡೋದು ಮಾತ್ರ ಅಪ್ಪ ಯಾಕೆ?
ಇಷ್ಟ ಅಂದ್ರೆ ಇಷ್ಟ.
ಅಪ್ಪ ನಿಂಗೆ ಏನು ಮಾಡುತ್ತೆ ಇಷ್ಟಪಡೋದಕ್ಕೆ?
ಮೊಬೈಲು.
ಓ, ಅಪ್ಪ ಯಾವತ್ತೂ ಮೊಬೈಲ್ ಕೊಡಲ್ಲ ನಿಂಗೆ.
ಕೊಡುತ್ತೆ.
ಹ್ಞೂ ಸರಿ, ಇವ್ರು ಯಾರು ಇಲ್ಲಿರೋರು?
ಲಕ್ಷ ಕೊಡುತ್ತೆ.
ಇಲ್ಲಿ ಕೂತಿದಾರಲ್ಲ ಅವ್ರು ಯಾರವರು?
ಅಪ್ಪ.
ಇಲ್ಲಿ ಇಲ್ಲಿ ಇವ್ರು ಕೂತಿದಾರಲ್ಲ, ಇವ್ರು ಯಾರು? ಏನು ನಿನ್ಗೇನಾಗ್ಬೇಕು ಅವನು? ಹ್ಞೂ, ನಿಮ್ಮ ಅಣ್ಣನಾ? ನಿಂಗೆ ಅಣ್ಣ ಅಂದ್ರೆ ಇಷ್ಟನಾ? ಹ್ಞೂ, ಅಣ್ಣ ನಿಂಗೆ ಏನು ಕೊಡಿಸ್ತಾನಂತೆ ಚಿನ್ನಿ? ನೀನು ದೊಡ್ಡೋಳಾದಾಗ ಅಣ್ಣ ನಿಂಗೆ ಏನು ಕೊಡಿಸ್ತಾನಂತೆ?
ಐಚಮ್ಮ.
ಓ, ಆವಾಗಲೂ ನಿನ್ನ ಗಂಡನ ಮನೆಗೆ ಬರಬೇಕಾದ್ರೂ ಐಸ್ ಕ್ರೀಮೇನಾ? ಚಿನ್ನಿ ದೇವಸ್ಥಾನಕ್ಕೆ ಹೋಗ್ತಾ ಇರೋದು ಬಂಗಾರಿ?
ನರಸಿಂಹಸ್ವಾಮಿ
ಹೇಳು. ಲಕ್ಷ್ಮಿ
ದೇವತೆ.
ಬಂಗಾರಿ, ನಿದ್ದೆ ಬರ್ತಾಯ್ತಾ? ನೋಡಿ, ಇದೆಲ್ಲ ಫುಲ್ಲು ಸುತ್ತ ಎಲ್ಲ ತೋಟ, ಮಧ್ಯೆ ಇದೆ ಕಂಬದ ನರಸಿಂಹ ಸ್ವಾಮಿ. ಹೋಗೋದಕ್ಕೆ ಮುಂಚೆ ರೋಡ್ ಕೂಡ ಇರಲಿಲ್ಲ, ಇವಾಗ ಸದ್ಯಕ್ಕೆ ರೋಡ್ ಮಾಡಿದ್ದಾರೆ. ಮುಂಚೆ ಎಲ್ಲ ನಡ್ಕೊಂಡೇ ಹೋಗ್ಬೇಕಿತ್ತು, ವೆಹಿಕಲ್ ಏನೂ ಹೋಗ್ತಾ ಇರಲಿಲ್ಲ. ತುಂಬ ಗಲಾಟೆ ಎಲ್ಲ ಮಾಡಿಕೊಂಡು ಇವಾಗ ಫೈನಲಿ ರೋಡ್ ಆಗೈತೆ.
ಎಲ್ಲಿ? ಓ, ಅಲ್ಲಿ.
ಯಾರ್ಯಾರು ಕಂಬದ ನರಸಿಂಹಸ್ವಾಮಿ ಭಕ್ತರಿದ್ದೀರಾ ಕಮೆಂಟ್ ಮಾಡಿ, ದೇವ್ರ ದರ್ಶನ ಮಾಡ್ಕೊಳ್ಳಿ. ಎಷ್ಟು ಹಠ ಮಾಡ್ತಾಳೆ ಅಂದರೆ ಹಣ್ಕಾಯಿ ಬ್ಯಾಗು ಅವಳೇ ಇಸ್ಕೊಬೇಕಂತ. ಹಿಡ್ಕೊಳಕ್ಕೆ ಆಗಲ್ಲಮ್ಮ, ತೂಕ ಐತೆ, ಕೊಡಮ್ಮ, ಕೊಡು, ಹೋಗೋಣ ಬೇಗ. ಅಲ್ಲೇ ಪೂಜಾರ ಕಾಯ್ತಾ ಇಲ್ವಾ?
ತಾ, ಇದು ತುಂಬ ಚೆನ್ನಾಗಿ.
ಬಾ. ಹಾಂ, ಅದು ಹೂವಿನ ಕವರ್ ಇಟ್ಕೋಬೇಕಾದ್ರೆ ಅಪ್ಪ ಜೊತೆ ಬಾ.
ಕೊಡು.
ನೋಡು, ಅಷ್ಟಕ್ಕೆ ಮೂತಿ ಯಾವ ಥರ ಮಾಡ್ಕೊಂಡ್ಲು ನೋಡ್ರಿ. ನೋಡ್ರಿ, ಇದೇ ಥರ ಮೂತಿ ಮಾಡ್ಕೊಳೋದು, ಅವಳು ಹೇಳ್ದಂಗೆ ಕೇಳಬೇಕು.
ತಮ್ಮಚ್ಕೆ ನಾನು ಮುಂದೆ 200.
ಸರಿ, ನೀನು ಇಲ್ಲೇ ಇರು, ನಾವು ಹೋಗಿ ಪೂಜೆ ಮಾಡಿಸ್ಕೊಂಬರ್ತೀವಿ. ಬಾ ಮಗನೇ, ಹೋಗೋಣ ನಾವು. ತನ್ವಿ, ನೋಡು.
ಹೌದಾ? ನೀರಿಗೆ ಕೆಸರೈತಪ್ಪ ಇಲ್ಲಿ.
ದೇವಸ್ಥಾನ. ಹ್ಞೂ
ಅಲ್ಲಿ ಕೃಷ್ಣಾರ ದೇವರಾಜ ಹೆಂಗಸರು ಬಾಕುಟ್ ಹಾಕ್ತಾರೆ, ಆಂಜನೇಯಂದು ಲಕ್ಷ್ಮೀ ದೇವ್ರದ್ದು.
ಹ್ಞೂ ಹ್ಞೂ
ಇದೆಲ್ಲ ನೀಟಾಗಿ ಕಸ ಗುಡಿಸಿ ನೀರು ಹಾಕಿ ಹೂ ಎತ್ಕೊಂಬಂದು ಇಟ್ಟು ಹೋಗ್ತಾನ ಎಲ್ಲ ಲಕ್ಷ್ಮಣ ಇದನ್ನ ಅವು ಸಂಖ್ಯೆವೆಲ್ಲ ಅವ್ನು ಎತ್ಕೊಂಬಂದು ಹಾಕತ್ತಿದ್ರು ಡೈಲಿ, ಅವು ತೊಡತಾವ.
ಹ್ಞೂ. ಇದು ನಮ್ಮ ಸೋಮಲಾಪುರದಲ್ಲಿರುವಂತಹ ಕಂಬದ ನರಸಿಂಹಸ್ವಾಮಿ ಉದ್ಭವ ಮೂರ್ತಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸಿಂಪಲ್ ಆಗಿದ್ರೂ ಕೂಡ ತುಂಬ ಚೆನ್ನಾಗಿದೆ.
ಇಲ್ಲೇನೋ
ಇಲ್ಲಿ ಪೂಜೆ ಮಾಡ್ತಾರಂಥ ಅರ್ಚಕರು ಗೋಪಾಲಯ್ಯ ಅವರು.
ಏಯ್ ಪಪ್ಪ,
ಇದು ಉದ್ಭವ ಆಗಿರೋದಾಣೆ ಇದು.
ಇವರು ನಮ್ಮ ಮನೆ ಪಕ್ಕ ಇರೋದ್ರಿಂದ ನಾವು ಅವ್ರ ಹತ್ರ ಸ್ವಲ್ಪ ಸಲಿಗೆಯಿಂದನೇ ಮಾತಾಡ್ತಾ ಇದ್ವಿ.
ಹಿಂದಿದ್ದ ಹಳೆ ದೇವಸ್ಥಾನ ನಿಮ್ಮ ಅಮ್ಮನ ಕಾಲ ಹೇಳ್ತಿ.
ಹ್ಞೂ
ಹಿಂಗೆ ಕುತ್ಕೊಂಡು ಹಿಂಗೆ ಬೇಕೆ ಮಾಡ್ಬೇಕಾಗ್ತಿದ್ದು ಹಳ್ಳ.
ಹ್ಞೂ
ಹೊಲದಾಗ ಯಾವಾಗಲೂ ಒಂದು ಹಳ್ಳದ ನೀರಿರೋವು.
ಹ್ಞೂ.
ಕಾಯಿ ಎರಡು ಹೊಡಕಾದ ಚರ್ಚೆ ಮಾಡ್ಬೇಕು ಒಂದು.
ವಡ ಕೊಡು.
ಕಾರ್ ಬಂತೇನೆ. ಇನ್ನು ಹೋಗ್ತಾ ಇತ್ತು ಅಯ್ಯ ಕಾರ್ ಅದು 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 ಇಲ್ಲಿ ಬಂತು, ಇಲ್ಲಿ ಬಂತು.
ಯಾರು?
ಇವಾಗ ಆ ಥರ ಏನಾರ ಆದರೆ ಅದು ನಿಕ್ಕಿ ಪೂಜೆ ಮಾಡ್ತಾರಾ? ಒಟ್ಟು ನೀವು ಆದಮೇಲೆ ಆ ಥರ ಯಾವತ್ತೂ ಮಾಡಿಲ್ಲ?
ಇಲ್ಲ, ನಾವು ಯಾವತ್ತೂ ಇನ್ನು ದಿಕ್ಕಿಲ್ಲ. ಇನ್ನು ಆ ಥರ ಬರಗಾಲ ಬಂದಿಲ್ವಲ್ಲ.
ಆವಾಗ ಹಿಂದೆ ಹಿಂದೆ ಆ ಥರ ಮಾಡೋರು.
ಹಾಂ, ಮಾಡೋರು. ಬರಗಾಲ ಅಂದರೆ ಪೂರ್ತಿ ಕೆರೆ ನೀರೆಲ್ಲ ಬತ್ತೋಗಿ ಪೂರ್ತಿ ಬೋರ್ಗಳು ನಿಂತು ಆ ಟೈಮಲ್ಲಿ.
ಮಳೆ ಕಮ್ಮಿ ಆದಾಗ. ಹೇಗೂ ದೇವಸ್ಥಾನಕ್ಕೆ ಹೋಗಿದ್ವಲ್ಲ ಅಂತ ಹಾಗೆ ಕಾರ್ಗೂ ಕೂಡ ಪೂಜೆ ಮಾಡಿಸಿದ್ವಿ. ಇನ್ನೋರು ಇಲ್ಲಿ ಪೂಜೆ ಎಲ್ಲ ಮಾಡಿಕೊಡ್ತಾಯಿದ್ರು. ಅವರು ದೇವಸ್ಥಾನದ ಬಗ್ಗೆ ಎಲ್ಲ ಹೇಳ್ತಾಯಿದ್ರು. ದೇವಸ್ಥಾನ ಮುಂಚೆ ಎಲ್ಲ ತುಂಬ ಚಿಕ್ಕದಾಗಿತ್ತು, ಹಳ್ಳದೊಳಗಡೆ ಇತ್ತು ಅಂತ ಎಲ್ಲ ದೇವಸ್ಥಾನದ ಬಗ್ಗೆ ನಮಗೆ ಹೇಳ್ತಾಯಿದ್ರು. ಅದೇ ರೀತಿ ಎಲ್ಲ ಕೇಳಿಕೊಂಡು ಪೂಜೆ ಮಾಡಿಸ್ಕೊಂಡು ನಿಮ್ಮ ಅತ್ತೆಯವರು ಹೇಳಿದ್ರು, ನಿಮಗಿನ್ನೂ ಹಳೆಯದೆಲ್ಲ ಗೊತ್ತಿಲ್ಲ ಅಂತ ಹೇಳ್ತಿದ್ರು. ಸರಿ, ಅದನ್ನೆಲ್ಲ ಕೇಳ್ಕೊಂಡು ಪೂಜೆ ಮಾಡಿಸ್ಕೊಂಡು ಬಂದ್ವಿ. ದೇವಸ್ಥಾನದ ಹೊರಗಡೆ ಮಾತ್ರ ತುಂಬ ಪ್ರಶಾಂತವಾಗಿದೆ, ನಿಮಗೆ ತುಂಬ ಇಷ್ಟ ಆಗುತ್ತೆ. ಸುತ್ತ ಎಲ್ಲ ತೋಟ, ಮಧ್ಯದಲ್ಲಿ ದೇವಸ್ಥಾನ ಇರೋದು. ಹಾಗಾಗಿ ನಾವು ಯಾವಾಗಲಾದರೂ ಮನಸ್ಸಿಗೆ ಧ್ಯಾನ ಮಾಡೋದಕ್ಕೆ ಆ ಥರ ಎಲ್ಲ ಇಷ್ಟಪಡೋವಂಥವ್ರು ಇದ್ದರೆ ಆ ದೇವಸ್ಥಾನದ ಹತ್ರ ಹೋಗಿ ಆರಾಮಾಗಿ ಯಾವುದೇ ಡಿಸ್ಟರ್ಬೆನ್ಸ್ ಇಲ್ದಲೇ ಧ್ಯಾನ ಮಾಡಿಕೊಂಡು ಶಾಂತ ರೀತಿಯಲ್ಲಿ ಇದ್ದು ಬರ್ಬೋದು. ನೀವು ಯಾರಾದರೂ ನಿಯರ್ ಬೈ ಇಲ್ಲಿದ್ದರೆ ಬಂದು ಈ ಕಂಬದ ನರಸಿಂಹಸ್ವಾಮಿ ದರ್ಶನ ಮಾಡ್ಕೊಂಡೋಗಿ.
ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ಮನೆ ಕಡೆ ಹೋಗ್ತಾ ಇದ್ದೀವಿ.
ತುಂಬ ಚೆನ್ನಾಗಿದೆ.
ನಿಮಗೆ ವಿಡಿಯೋ ಇಷ್ಟ ಆದರೆ
ಸಿಂಪಲ್ ಆಗಿದ್ದರೂ ಕೂಡ ಒಳ್ಳೆ ಪಾಸಿಟಿವ್ ವೈಬ್ ಇದೆ. ಒಂದು ಸಲ ನಿಯರ್ ಬೈ ಯಾರಾದರೂ ಇದ್ದರೆ ಬಂದು ದರ್ಶನ ಮಾಡ್ಕೊಂಡೋಗಿ. ಸಪೋರ್ಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching my video. ಏನು ಬೇಕಪ್ಪ, ಏನು ಬೇಕು ಮುದ್ದು ನಿನಗೆ? ಹೂವು ನನಗೆ ಬೇಕು, ಸಂಪಿಗೆ ಹೂವು. ಒಂದು ನನಗೆ, ಒಂದು ನಿನಗೆ, ಆಯಿತಾ?
ಇನ್ನೊಂದು ಬೇಕಂದ್ರೆ
ನಂಗೆ
ಏಯ್, ಗಂಡಸರು ಬೇಡ, ಗಂಡಸರು ಬೇಡ.
ನನಗೆ
ಸುಮ್ಕೆ ಪಾಪ ನಿಂಗೆ ಬಟನ್ಸು ಗಂಡಸರಿಗಾಗೆ ತಯಾರಿಸಿರುವಂಥ ಬಟನ್ಸ್.
ನೋಡ್ರಿ, ಸಂಪಿಗೆ ಹೂಗಾಗಿ ನನ್ನ ಮಗನೂ ಕೂಡ ಕಿತ್ತಾಡ್ತಾವನೆ, ಅವನಿಗೂ ಸಂಪಿಗೆ ಹೂವು ಬೇಕಂತೆ. ನಿನಗೇನು ಹುಡ್ಗನ ನೀನಲ್ಲ, ಸೊ ಹುಡುಗಿನ
ಹ್ಞೂ ಹ್ಞೂ.
ನೋಡ್ರಿ, ಅವನಿಗೂ ಸ್ಮೆಲ್ಗೋಸ್ಕರ ಬೇಕಂತೆ ಅದು ಹೂವು, ನನ್ನ ಮಗಳಿಗೂ ಬೇಕಂತೆ. ಇರೋದು ಮೂರು ಹೂವಕ್ಕೆ ಹೆಂಗೆ ಕಿತ್ತಾಡ್ತಾವ್ರೆ ನೋಡ್ರಿ. ಹಳ್ಳಿಲಿ ಹುಟ್ಟಿ ಈ ಥರ ರೇಂಜಿಗೆ ಆಡ್ತಾವ್ರೆ. ಇನ್ನು ಸಿಟಿಲಿ ಇದ್ದಿದ್ರೆ ಏ ನೀನೆಲ್ಲ ಕಿತ್ತಾಕ್ಬಿಟ್ಟು ಕೊಡ್ಬೇಡ ಮುದ್ದು, ಮುದ್ದು ನನಗೆ ಬೇಕು.
ತಾತಕ್ಕೆ
ನೋಡ್, ನಾನು ಇಷ್ಟಪಟ್ಟು ತಗೊಂಬಂದಿರೋ ಹೂನ ಕಿತ್ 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 ಕೊಡ್ತಾ ಇದೀಯಾ.
ಇನ್ನೊಂದೈತೆ.
ನನಗೆ ಹೂವು ಬೇಕು, ಸಂಪಿಗೆ ಹೂವು ಬೇಕು. ಮುದ್ದು ಮುದ್ದು ಮುದ್ದು.
ಆಯ್ತು, ಮುಟ್ಕೊ ಮುಟ್ಕೊ. ನಿಂಗೆ ಬೇಕಾ? ಮಾತು ಮಾತಿಗೂ ಕೋಪ ಮಾಡ್ಕೊಳ್ಳೋಳು ಅಂದರೆ ನನ್ನ ಮಗಳೇ.
ಮುದ್ದು.
ಮಾತು ಮಾತಿಗೂ ತುಟಿ ಹ್ಞೂ ಅಂತ ಮಾಡ್ಕೊಂಡಾಳೆ ನನ್ನ ಮಗಳೇ. ಸರಿ ಆಯಿತು ಬಿಡು. ನಿನ್ಗೆ ಬೇಕಾ? ಇಷ್ಟನಾ ನಿನಗೆ? ನಿಂಗೆ ಇಷ್ಟನಾ ಹೂವು? ಹೂವು ಇಷ್ಟನಾ? ಕಿತ್ತಿಟ್ಕೊಬಾರ್ದು, ಒಂದು ಫುಲ್ ಇಟ್ಕೊಬೇಕು. ಸರಿ ಆಯಿತು, ಓಕೆ. ಕೋಪ ಮಾಡ್ಕೊಬೇಡ.
ಮುಂದಕ್ಕೆ.
ಹ್ಞೂ.